ನಗರದ ಎನ್ಆರ್ ವೃತ್ತದಿಂದ ಹೊಸ ಬಸ್ ನಿಲ್ದಾಣದವರೆಗೆ ನಿರ್ಮಾಣವಾಗುತ್ತಿರುವ ರೈಲ್ವೆ ಮೇಲ್ಸೇತುವೆ ಕಾಮಗಾರಿಯನ್ನ ಸಂಸದ ಶ್ರೇಯಸ್ ಪಟೇಲ್ ಅವರು ಅಧಿಕಾರಿಗಳೊಂದಿಗೆ ಭೇಟಿ ನೀಡಿ ಸಮಗ್ರ ಪರಿಶೀಲನೆ ನಡೆಸಿ ಕಾಮಗಾರಿಯ ಪ್ರಗತಿ ಮತ್ತು ಸಾರ್ವಜನಿಕರಿಗೆ ಉಂಟಾಗ್ತಿರುವ ಸಂಚಾರ ದಟ್ಟಣೆಯ ಕುರಿತು ಅಧಿಕಾರಿಗಳಿಂದ ಮಾಹಿತಿ ಪಡೆದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಸದರು, ಎನ್ಆರ್ ವೃತ್ತದ ಬಲಭಾಗದಲ್ಲಿ ರೂಪಿಸಲಾಗಿರುವ ಸರ್ವಿಸ್ ರಸ್ತೆಯು ಅವೈಜ್ಞಾನಿಕ ವಿನ್ಯಾಸದಿಂದ ಕೂಡಿದ್ದು ವಾಹನ ಸವಾರರು ಹಾಗೂ ಪಾದಚಾರಿಗಳಿಗೆ ಭಾರೀ ಸಂಕಷ್ಟ ತಂದೊಡ್ಡಿದೆ. ಈ ಸಮಸ್ಯೆಯನ್ನ ತುರ್ತಾಗಿ ಸರಿಪಡಿಸಲು ಜಂಟಿ ಸರ್ವೆ ನಡೆಸಿ ಒಂದು ವಾರದೊಳಗೆ ವೈಜ್ಞಾನಿಕ ಪರಿಹಾರ ಕ್ರಮಗಳೊಂದಿಗೆ ವರದಿ ಸಲ್ಲಿಸುವಂತೆ ರೈಲ್ವೆ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ನಿರ್ದೇಶ ನೀಡಿದರು.
ಮನವಿಯನ್ನ ಮಾಡಿದ್ದಾರೆ. ನಾನು ಕೇಳ್ಕೊಳ್ಳೋದು, ಈಗಾಗಲೇ ಕೆಲಸ ಶುರುವಾಗಿ ಸುಮಾರು ವರ್ಷಗಳಾಗಿತ್ತು. ಅವಾಗ ಬಂದು ಈಗ ಸ್ಟಾರ್ಟಿಂಗ್ ಅಲ್ಲಿ ಮಾಡ್ಬೇಕಾದ್ರೆ ಗಮನ ಸೆಳಿಬೋದಿತ್ತು. ಆಗ್ಲಿ, ಈಗ ಸಾರ್ವಜನಿಕರು ಯಾವಾಗ ಬೇಕಿದ್ರು ಬಂದು ಕೇಳುವಂಥದ್ದು ನಮ್ಮೆಲ್ಲರ ಹಕ್ಕಿರ್ತದೆ, ಸಾರ್ವಜನಿಕರ ಹಕ್ಕನ್ನ ನಾವು ಕೇಳುವಂಥದ್ದು. ಹಾಗಾಗಿ ಫಿಸಿಬಿಲಿಟಿ ಚೆಕ್ ಮಾಡಿ ಅಂತ ಕೇಳಿದ್ದೀನಿ. ಸಾಧಕ ಬಾಧಕಗಳನ್ನ ಚೆಕ್ ಮಾಡಿ. ಇದು ತುಂಬಾ ಪ್ರೋಸೆಸ್, ರೈಲ್ವೆ ಇಲಾಖೆ ನಿಮ್ಗೆಲ್ಲ ಗೊತ್ತು, ಅದು ಹಂತ ಹಂತದಲ್ಲೂ ನಿಯಮ ಪಾಲನೆ ಮಾಡೇ ಮಾಡ್ಬೇಕು. ಹಾಗಾಗಿ 7 ದಿನದಲ್ಲಿ ಅವರು ಫಿಸಿಬಿಲಿಟಿ ಏನ್ ಬರ್ತದೆ ಅಂತ ರಿಪೋರ್ಟ್ ಕೊಡ್ಲಿ. ಅದ್ರ ಮೇಲೆ ಸಂಬಂಧಪಟ್ಟ ಮೇಲಧಿಕಾರಿಗಳು ಗಮನಕ್ಕೆ ತಗೊಬಂದು ಏನೇನ್ ಮಾಡುವಂತ ಕೆಲಸವನ್ನ ಮಾಡ್ತೀವಿ.
ಸರ್, ಇದ್ರ ಜೊತೆಗೆ
ಇವತ್ತು Sir, ಅದೇ ಸಾಧಕ ಬಾಧಕಗಳನ್ನ ಚೆಕ್ ಮಾಡಿಸ್ಬಿಟ್ಟೆ ಮುಂದಕ್ಕೆ ನಾವು ಹೋಗ್ತೀವಿ.
ಅಧಿಕಾರಿಗಳು ಸರ್, MP sir.
ಅದ್ರಲ್ಲಿ ಯಾವುದೇ ವಿಷಯ ಇಲ್ಲ. ಈಗ ಫಸ್ಟ್ ನಮಗೆ ಕೆಲಸ ಆಗ್ಬೇಕಾಗಿರೋದು ಎರಡು ಕಡೆ ಟ್ರಾಫಿಕಿಂಗ್ ಮಾಡ್ಬೇಕು, ಆ ಗರ್ಡರ್ಗಳು ಫಿಕ್ಸ್ ಮಾಡಿ, ದೊಡ್ಡ ಜವಾಬ್ದಾರಿ ಆ ಕೆಲಸ ಇರುತ್ತೆ. ಅದನ್ನು ಜೊತೆಲೆ ಪ್ಯಾರಲಲ್ ಆಗಿ ಎರಡು ಕೆಲಸ. ಹೌದು ಅಲ್ಲ,
ಇಲ್ಲ. ಈಗ ನೋಡಿ, ಈಗ ಫ್ಲೈಓವರ್ ಆಯ್ತು, ಈಗ ಆಟೋದವ್ರನ್ನ ಎಲ್ಲಿ ಕಳಿಸ್ತೀವಿ ಅವ್ರನ್ನ? ಅವ್ರದ್ದು ಸಮಸ್ಯೆಗಳು ಈಗ.
ಈಗ ಮಹಾನಗರ ಪಾಲಿಕೆ ಈಗ ಒಂದ್ ಸಣ್ಣ ಕುಟುಂಬನ ದೊಡ್ಡದಾದಾಗ, ಎಕ್ಸ್ಪ್ಯಾನ್ಷನ್ ಆದಾಗ ಸಮಸ್ಯೆಗಳು ಅದು ಸಹಜ. ಹಾಗಾಗಿ ಮಹಾನಗರ ಪಾಲಿಕೆ ನಾನು ಒಪ್ಕೊಂತೀನಿ, ಸಣ್ಣ ಪುಟ್ಟದ್ದು ಕಂಪ್ಲೇಂಟ್ ನ್ಯೂನ್ಯತೆಗಳಿದೆ ಅಂತ. ಆದ್ರೆ ಅಧಿಕಾರಿಗಳು ಸ್ಟಾಫ್ ಕಡಿಮೆ ಇರೋದು ಅದರ ಒಂದು ಕಾರಣ. ಯಾಕಂತ ಹೇಳಿದ್ರೆ ಇವಾಗ ಅಪ್ಗ್ರೇಡ್ ಆಗಿರೋದ್ರಿಂದ ಆಫೀಸ್ ವರ್ಕ್ಸ್ ಆಗಿ ಸರ್ಕಾರದಿಂದ ನಾವು ಹೊಸದಾಗಿ ಸ್ಯಾಂಕ್ಷನ್ ಮಾಡಿಸ್ಕೊಬೇಕಾಗ್ತದೆ ಹೊಸ ಸ್ಟಾಫ್ಗಳನ್ನ. ಹಾಗಾಗಿ ಆ ಪ್ರೋಸೆಸ್ ಅಲ್ಲೂ ನಾವು ಇದೀವಿ. ಯಾವುದೇ ರೀತಿಯ ಸಾರ್ವಜನಿಕರಿಗೆ, ವಾರ್ಡ್ನ ನಾಗರಿಕರುಗಳಿಗೆ ಸಮಸ್ಯೆ ಆಗದ ರೀತಿಯಲ್ಲಿ ಮಾಡುವಂತ ಕೆಲಸವನ್ನ ಮಾಡ್ತೀವಿ. ಮುಂದಿನ ವಾರದಲ್ಲಿ ನಾನು ಸಹ ಪಾಲಿಕೆಗೆ ಹೋಗಿ ಯಾಕೆ ಏನ್ ಸರಿಪಡಿಸ್ಕೋಬೇಕು, ಏನ್ ಸಮಸ್ಯೆಗಳಿದೆ ಅನ್ನೋದನ್ನ ಗಮನ ಹರಿಸೋ ಕೆಲಸ ಮಾಡ್ತೀನಿ.
ಮುಂದಿನ 3 ವರ್ಷ ಯಾವುದೇ ಗ್ರಾಂಟ್ಸ್ ಕೊಡಲ್ಲ ಅಂತ ರಾಜ್ಯ ಸರ್ಕಾರ.
ಅದು ಓವರ್ ನಾವು FD ಇಂದ ಮಾಹಿತಿ ಕೊಟ್ಟಿದ್ದಾರೆ, ನಾನು ಅದನ್ನ ಒಪ್ಕೊಂತೀನಿ. ಆದ್ರೆ ನಾವು ಮತ್ತೆ ಫೈಲ್ ರಿಪುಟ್ ಅಪ್ ಮಾಡಿ ನಾವು ಮತ್ತೆ ಮನವಿಯನ್ನು ಮಾಡಿದ್ವಿ. ಹಾಗಾಗಿ ಜಿಲ್ಲಾ ಮಂತ್ರಿಗಳು ಸಹ ಇದ್ರ ಬಗ್ಗೆ ಗಮನ ಹರಿಸಿದ್ದಾರೆ. ಅವರು ಸಹ ಖುದ್ದಾಗಿ ಹೇಳಿ ಯಾಕೆ ಮಾಡಬಾರ್ದು ಅನ್ನೋದನ್ನ ಸಂಬಂಧಪಟ್ಟ ಸಚಿವರನ್ನು ಭೇಟಿ ಮಾಡಿ ಅವರು ಸಹ ಮಾತಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅದನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ತಗೊಂಡ್ಬಂದು ಏನ್ ಮಾಡ್ಬೋದು ಕೆಲಸ ಮಾಡ್ತೀವಿ.
ಸರ್, ಈಗ ಅಂತಿಮ.